Hello everyone, welcome back to my YouTube channel Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು Mysuru ಇನಲ್ಲಿರುವ ಉತ್ನಳ್ಳಿಗೆ ಬಂದಿದ್ದೀವಿ. ಈ ಉತ್ನಳ್ಳಿಗೆ ಯಾಕೆ ಬಂದಿದ್ದೀವಿ ಗೊತ್ತಾ? ಇಲ್ಲಿ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ ಹಾಗೆ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಗರ್ಭಗುಡಿಯನ್ನು ನಾವು ನೋಡ್ಬೋದು. ಈ temple ಬೆಳಿಗ್ಗೆ 7:30ಯಿಂದ ಮಧ್ಯಾಹ್ನ 2 ಗಂಟೆ ತನಕ, ಹಾಗೆಯೇ ಮಧ್ಯಾಹ್ನ 3:30ಯಿಂದ ರಾತ್ರಿ 8:30 ತನಕ ಓಪನ್ ಇರುತ್ತೆ. ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರು ಚಾಮುಂಡೇಶ್ವರಿ ದೇವಿಯ ಸಹೋದರಿ ಅಂತ ಹೇಳಲಾಗುತ್ತೆ. ಶ್ರೀ ಚಾಮುಂಡೇಶ್ವರಿ ದೇವಿಯು ಮಹಿಷಾಸುರನೊಡನೆ ಯುದ್ಧ ಮಾಡುವಾಗ ಯುದ್ಧದ ಅಂತಿಮ ಹಂತದಲ್ಲಿ ಚಾಮುಂಡೇಶ್ವರಿ ದೇವಿಗೆ ತ್ರಿಪುರ ಸುಂದರಿ ದೇವಿಯು ಸಹಾಯ ಮಾಡಿದಳು ಅಂತ ಹೇಳಲಾಗುತ್ತೆ. ಈ temple ಚಾಮುಂಡಿ ಬೆಟ್ಟದಿಂದ ಜಸ್ಟ್ 3 ಕಿಲೋಮೀಟರ್ಸ್ ಹತ್ತಿರದಲ್ಲಿ ಇದೆ. ದೇವಸ್ಥಾನದ ಮುಂಭಾಗದಲ್ಲೇ ದೇವಿಯ ಪೂಜೆಗೆ ಬೇಕಾದ ಕಾಯಿಗಳು, ಬಾಳೆಹಣ್ಣು, ಎಲೆ, ಅಡಿಕೆ, ನಿಂಬೆಹಣ್ಣು, ಹಾಗೆ ಗಂಧದ ಕಡ್ಡಿ, ಕರ್ಪೂರ, ಹೂವು, ಪ್ರತಿಯೊಂದು ಸಾಮಗ್ರಿಗಳು ಕೂಡ ಇಲ್ಲೇ ಸಿಗುತ್ತೆ. ಹಾಗೆಯೇ ತಾಯಿಗೆ ಉಡಿ ತುಂಬಿಸಲು ಇಚ್ಛಿಸುವ ಭಕ್ತರು ಇಲ್ಲಿ ಸೀರೆ, ಬಳೆ, ಅರಿಶಿನ, ಕುಂಕುಮ, ಹೂವು, ಹಣ್ಣು, ಕಾಯಿ, ಕೊಬ್ಬರಿ, ಬೆಲ್ಲ, ಹೀಗೆ ಪ್ರತಿಯೊಂದನ್ನು ಕೂಡ ಇಲ್ಲಿ ತಗೋಬೋದು. ದೇವರ ಪೂಜೆಗೆ ಬೇಕಾಗುವ ಪ್ರತಿಯೊಂದು ವಸ್ತುಗಳು ಕೂಡ ನಿಮಗೆ ಇಲ್ಲೇ ಸಿಗುತ್ತೆ. ಅಷ್ಟೇ ಅಲ್ಲದೆ ಬಾಲ ತ್ರಿಪುರ ಸುಂದರಿ ಅಮ್ಮನವರ ಫೋಟೋ ಹಾಗೆ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ಫೋಟೋಗಳನ್ನು ಕೂಡ ನೀವು ಪರ್ಚೇಸ್ ಮಾಡಿ ಮನೆಗೆ ತಗೊಂಡು ಹೋಗ್ಬೋದು. ಇಲ್ಲಿನ ಮತ್ತೊಂದು ಶಾಪ್ನಲ್ಲಿ ಮಕ್ಕಳಿಗೆ ಬೇಕಾಗುವ ಆಟದ ಸಾಮಾನುಗಳನ್ನು ಕೂಡ ಇಟ್ಟಿದ್ದಾರೆ. ಇದು ಇಲ್ಲಿಗೆ ಬರುವ ಮಕ್ಕಳನ್ನ ಬಹಳ ಅಟ್ರಾಕ್ಟ್ ಮಾಡುತ್ತೆ. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗಿ ತಾಯಿಯ ದರ್ಶನ ಮಾಡೋಣ. ಈಗ ನೀವು ನೋಡ್ತಾ ಇರೋದು ದೇವಸ್ಥಾನದ ಎಂಟ್ರೆನ್ಸ್. ದೇವಸ್ಥಾನದ ಎಂಟ್ರೆನ್ಸ್ನಲ್ಲೇನೆ ಶ್ರೀ ಡಯಾಬಿಟೀಸ್ ಕೇರ್ ಸೆಂಟರ್ ಅವರು ಉಚಿತವಾಗಿ ಇಲ್ಲಿಗೆ ಬರುವ ಭಕ್ತರಿಗೆ BP ಚೆಕಪ್ನ ಮಾಡ್ತಾ ಇದ್ರು.
ದೇವಸ್ಥಾನದ ಒಳಗಡೆ ಹೋಗ್ತಿದ್ದ ಹಾಗೇನೆ ನಮಗೆ ಎಡಭಾಗದಲ್ಲಿ ಸೇವಾ ವಿವರಗಳನ್ನು ಒಳಗೊಂಡ ಒಂದು ಬೋರ್ಡ್ ಕಾಣಿಸುತ್ತೆ. ಈ ಬೋರ್ಡ್ನಲ್ಲಿರುವ ಸೇವಾ ವಿವರಗಳನ್ನು ತಿಳಿದುಕೊಂಡು ಇಲ್ಲಿಗೆ ಬರುವ ಭಕ್ತರು ತಾಯಿಗೆ ತಮ್ಮ ಕೈಲಾದ ಸೇವೆಗಳನ್ನು ಮಾಡಿಸಬಹುದು. ತಾಯಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ವಿಗ್ರಹವನ್ನ 5 ಲೋಹಗಳನ್ನು ಬಳಸಿಕೊಂಡು ಮಾಡಿದ್ದಾರೆ. ಈ ವಿಗ್ರಹವನ್ನ ಗರ್ಭಗುಡಿಯಲ್ಲಿ ಇರಿಸಿದ್ದು ಅವಳನ್ನ ಕಾಳಿ ದೇವಿಯಂತೆಯೇ ವಿಸ್ತರಿಸಿದ ನಾಲಿಗೆಯಿಂದ ಚಿತ್ರಿಸಿದ್ದಾರೆ. ದೇವಾಲಯದಲ್ಲಿ ಗಣೇಶ ಮತ್ತು ಶಿವನ ವಿಗ್ರಹಗಳು ಕೂಡ ಇದೆ. ಶ್ರೀ ಸಿದ್ದೇಶ್ವರ ಸ್ವಾಮಿಯ ವಿಗ್ರಹವನ್ನ ಬೆಳ್ಳಿಯ ಮುಖವಾಡದಿಂದ ಅಲಂಕರಿಸಿದ್ದಾರೆ. ತ್ರಿಪುರ ಸುಂದರಿ ದೇವಿಯು ಜೀವನದ ಎಲ್ಲ ತೊಂದರೆಗಳಿಂದ ರಕ್ಷಿಸುತ್ತಾಳೆ ಮತ್ತು ಎಲ್ಲ ಕಾರ್ಯಗಳಲ್ಲಿ ಸತತ ಯಶಸ್ಸನ್ನ ನೀಡ್ತಾಳೆ ಅಂತ ಇಲ್ಲಿಗೆ ಬರುವ ಭಕ್ತರು ನಂಬಿ ಬರ್ತಾರೆ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದ ಹಾಗೇನೆ ನಮಗೆ ಬಲಭಾಗದಲ್ಲಿ ಶ್ರೀ ಚಂಡಿಕೇಶ್ವರ ಸ್ವಾಮಿಯ ಒಂದು ಪುಟ್ಟ ಗುಡಿ ಕಾಣಿಸುತ್ತೆ. ಎದುರುಗಡೆನೆ ಅಮ್ಮನವರ ಗರ್ಭಗುಡಿಯನ್ನ ನಾವು ನೋಡ್ಬೋದು. ಅಮ್ಮನವರ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ನಾವು ಶ್ರೀ ಸಿದ್ದೇಶ್ವರ ಸ್ವಾಮಿಯ ಪೂಜೆ ಮಾಡಿಸೋದಕ್ಕೆ ಅಂತ ಹೊರಟ್ವಿ. ಇಲ್ಲಿ ನಮಗೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ದರ್ಶನ ಕೂಡ ಸಿಕ್ತು. ಈ ದೇವಸ್ಥಾನದಲ್ಲಿ ಪ್ರತಿ ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಹಾಗಾಗಿ ಇಲ್ಲಿ ಪ್ರತಿ ಭಾನುವಾರ ಸಾವಿರಾರು ಭಕ್ತರು ಭೇಟಿ ಕೊಡ್ತಾರೆ. ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೋ ಇರೋದಿಲ್ಲ, ಹಾಗಾಗಿ ನಾನು ಹೊರಗಡೆಯಿಂದ ಮಾತ್ರ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ದೇವಸ್ಥಾನದ ಕಟ್ಟಡವನ್ನ ರಿನೋವೇಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ಇಲ್ಲಿ ಕೆಲಸ ನಡೀತಿದೆ. ಇದು ಸಿದ್ದೇಶ್ವರ ಸ್ವಾಮಿಯ ಗರ್ಭಗುಡಿ. ದೇವಸ್ಥಾನದ ಹಿಂಭಾಗದಲ್ಲಿ 500ಕ್ಕೂ ಹೆಚ್ಚು ಮೆಟ್ಟಿಲುಗಳಿವೆ. ಇಲ್ಲಿ ನೀವು ಕುಳಿತುಕೊಂಡು ದೇವಸ್ಥಾನದ ಸುತ್ತಲಿನ ಸೌಂದರ್ಯವನ್ನ ನೋಡ್ಬೋದು. ಈ ಗ್ರಾಮದ ಜನರು ಮೆಟ್ಟಿಲುಗಳ ಮುಖಾಂತರ ಹತ್ತಿ ಬಂದು ತಾಯಿಯ ದರ್ಶನ ಮಾಡ್ತಾರೆ. ಇಲ್ಲಿಗೆ Mysuru ಇನಿಂದ ಸಿಟಿ ಬಸ್ಗಳು ಕೂಡ ಅವೈಲಬಲ್ ಇದೆ. ಈ ದೇವಸ್ಥಾನದಲ್ಲಿ ಕೊಡುವ ಪ್ರಸಾದದಲ್ಲಿ ಬಹಳನೇ ರುಚಿ ಇರುತ್ತೆ. ನನ್ನ ಮಗ ಅಂತೂ ತುಂಬ ಖುಷಿಯಿಂದ ಇಷ್ಟಪಟ್ಟು ತಿಂತಾ ಇದ್ದ. ಸಿದ್ದೇಶ್ವರ ಸ್ವಾಮಿಯ ಗರ್ಭಗುಡಿಯ ಪಕ್ಕದಲ್ಲೇ ಒಂದು ದೊಡ್ಡ ಬಿಲ್ವಪತ್ರೆಯ ಮರವಿದೆ. ಅಮ್ಮನವರ ದೇವಸ್ಥಾನಕ್ಕೆ ಬಂದು ಅಮ್ಮನ ಬಗ್ಗೆನೇ ತಿಳ್ಕೊಳ್ಳದೆ ಹೋದರೆ ಹೇಗೆ ಅಲ್ವಾ? ಅಮ್ಮನ ಬಗ್ಗೆ ನನಗೆ ತಿಳಿದಿರುವ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತ್ರಿಪುರ ಸುಂದರಿ ದೇವಿಯನ್ನ ಶಿವನ ಪತ್ನಿ ಅಂತ ಕರೆಯಲಾಗುತ್ತೆ. ಆಕೆಯು ಶಿವನೊಂದಿಗೆ ಸೇರಿ ವಿಶ್ವವನ್ನ ಸೃಷ್ಟಿಸುತ್ತಾಳೆ, ಅದನ್ನು ರಕ್ಷಿಸುತ್ತಾಳೆ ಮತ್ತು ತಪ್ಪೆಂದು ತಿಳಿದು ಬಂದರೆ ಮುಲಾಜಿಲ್ಲದೆ ನಾಶ ಮಾಡುತ್ತಾಳೆ. ತ್ರಿಪುರ ಸುಂದರಿ ದೇವಿ ಎಂದರೆ ದುರ್ಗಾ ಮಹಾಕಾಳಿಯ ಮತ್ತೊಂದು ರೂಪ.
thripurasundari ದೇವಿಯನ್ನ ಲಲಿತಾ ಅಂತನೂ ಕೂಡ ಕರೀತಾರೆ. ಲಲಿತಾ ಅಂದ್ರೆ ಬುದ್ಧಿವಂತೆ ಮತ್ತು ಪ್ರಕಾಶಮಾನವಾದ ವ್ಯಕ್ತಿತ್ವ ಅಂತ ಅರ್ಥ ಕೊಡುತ್ತೆ. ಜೊತೆಗೆ ಇತರರನ್ನ ಬುದ್ಧಿವಂತಿಕೆಯಲ್ಲಿ ಮೀರಿಸುವ ವ್ಯಕ್ತಿತ್ವ ಹೊಂದಿರುವ ಮಹಿಳೆ. ಲಲಿತಾ ದೇವಿಯು ಬ್ರಹ್ಮಾಂಡದ ಸೃಷ್ಟಿ, ಕ್ರಿಯೆ ಮತ್ತು ನಾಶದ ಪ್ರತಿನಿಧಿಯೂ ಕೂಡ ಹೌದು. ತ್ರಿಪುರ ಸುಂದರಿಯನ್ನ ರಾಜರಾಜೇಶ್ವರಿ ಅಂತ ಕೂಡ ಕರೀತಾರೆ. ಇಡೀ ಬ್ರಹ್ಮಾಂಡದ ಆಡಳಿತವು ಆಕೆಯ ಕೈಯಲ್ಲಿದೆ ಅಂತ ನಂಬಲಾಗಿದೆ. ಭಂಡಾಸುರ ಎಂಬ ರಾಕ್ಷಸನನ್ನು ಕೊಲ್ಲಲು, ಭೂಮಿಯ ಮೇಲಿರುವ ಜನರನ್ನ ರಕ್ಷಿಸಲು ತ್ರಿಪುರ ಸುಂದರಿ ದೇವಿ ಅವತಾರವನ್ನ ತಾಳ್ತಾಳೆ. ಸೌಂದರ್ಯದಿಂದ ಕೂಡಿದ ಸಹಾನುಭೂತಿ ಮತ್ತು ಅನುಗ್ರಹದ ವ್ಯಕ್ತಿತ್ವ ಆಕೆಯದು. ಮದುವೆ ವಿಳಂಬ, ವೈವಾಹಿಕ ಸಮಸ್ಯೆಗಳು, ಬಂಜೆತನ, ಬಡತನ, ಸಾಲಗಳು ಇದ್ದರೆ ಅವಳನ್ನು ಪೂಜಿಸುವ ಮೂಲಕ ವಿವಿಧ ದುರದೃಷ್ಟಿಗಳಿಂದ ಮುಕ್ತಿಯನ್ನ ಪಡ್ಕೋಬಹುದು. ಈ ತಾಯಿ ಪವಿತ್ರ ವ್ಯಕ್ತಿಗಳ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತಾಳೆ ಮತ್ತು ಅವರ ಜೀವನದಲ್ಲಿ ಮೋಕ್ಷವನ್ನ ಪಡ್ಕೊಳ್ಳಲು ಸಹಾಯ ಮಾಡ್ತಾಳೆ. ಜೀವನದಲ್ಲಿ ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ತ್ರಿಪುರ ಸುಂದರಿ ದೇವಿಯನ್ನ ಪೂಜಿಸಿ ಆಕೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗೆ ಮಾಡೋದ್ರಿಂದ ನಮ್ಮ ನಿರ್ಧಾರ ದೃಢವಾಗಿರುತ್ತೆ. ಹಾಗೆ ನಾವು ಕೂಡ ಸರಿಯಾದ ದಾರಿಯಲ್ಲಿ ನಡಿತೀವಿ ಅಂತ ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರು ನಂಬಿ ಬರ್ತಾರೆ. ನೀವು ಕೂಡ ಇಲ್ಲಿಗೆ ಬಂದು ತಾಯಿಯ ದರ್ಶನ ಮಾಡಿ ಆಶೀರ್ವಾದವನ್ನ ಪಡೀರಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ.